ಬೆಳಗಿಂದ ಸ್ಟಾರ್ಟ್ ಮಾಡಿರಲಿಲ್ಲ, ಇವಾಗ ಮಾಡ್ತಾಯಿದ್ದೀನಿ ವ್ಲಾಗ್ನ. ಇವಾಗ ಒಂಚೂರು ಕೆಲಸ ಐತೆ, ಮುಗಿಸ್ಕೊಂಡು ಸರ್ವೇಶ್ನ ಮೀಟ್ ಮಾಡೋಕೆ ಹೋಗಬೇಕು. ಅವನೆಲ್ಲ ಕರ್ಕೊಂಡು ಹೋಗ್ತೀನಿ ಅಂದವನೇ, ಅವನ ಜೊತೆ ಹೋಗ್ಬೇಕು ಇವಾಗ. ನಮ್ಮ ಅಮ್ಮನ ಕರ್ಕೊಂಬರ್ಬೇಕು. ಹಾಂ, ನನ್ನ ಫ್ರೆಂಡ್ ಹೇಳ್ಕೊಡ್ತಾನೆ ಹಿಂದೆ ಕುಂತ್ಕೊಂಡು. ಏನು ಆಮೇಲೆ ಸಿಗ್ತೀನಿ ಆಮೇಲೆ ಸಿಗ್ತೀನಿ ಅಂದ್ಬಿಟ್ಟು ಹಿಂಗೆ ಇಕ್ಬೇಕಂತೆ, ಹಂಗೆ ಆಮೇಲೆ ಸಿಗ್ತೀನಿ. ಡನ್ ಸಾಕಾಗ್ದೆ ಹೋಗ್ತಾ ಇದ್ದೀನಿ. ಮಸ್ತು. ಟೈಮು ಸಂಜೆ 5 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಇಲ್ಲಿ ನೋಡ್ರಿ ಸಾರಾ, ಸಾರನ್ ತೋರಿಸ್ತೀನಿ ರೀ ಹಂಗೆ ಕುಂತವಳೆ ಅಂತ. ಟಂಟಡಾಯ್ ಸಾರಾ. ನೈಸ್ ಕಾರ್ ಹತ್ತಿಸ್ಕೊಂಡೆ ಅವಳನ್ನ. ಸ್ಟಾರ್ಟ್ ಮಾಡ್ಬಿಡೋಣ. ನಿನ್ನೆ ಕಾರೇ ಎತ್ತಿರ್ಲಿಲ್ಲ, ಇವತ್ತು ಹೋಗ್ತಾ ಇದ್ದೀನಿ. ಏಯ್ ಸರ, ಅಮ್ಮ ಬಂದರು ಗೊತ್ತಾ ಗೈಸ್. ನಮ್ಮ ಮಮ್ಮಿನ ಬಿಟ್ಟು ಈಗ ಕಾರಲ್ಲಿ ಸ್ವಲ್ಪ ಸಾಮಾನಿತ್ತು, ಅದು ಇನ್ನೊಂದು ಮನೇಲಿ ಇಕ್ಬೇಕಾಗಿತ್ತು. ಆ ಮನೇಲಿ ಇಕ್ಕಿ ಹೋಗ್ತಾ ಇದ್ದೀನಿ ಸರ್ವೇಶ್ ಹತ್ರ. ಕಾರಲ್ಲಿ ಹೋಗ್ತಾ ಇದ್ದೀನಿ. ಕಾರಲ್ಲಿ ನಿಲ್ಸ್ಬಿಟ್ಟು ಆಮೇಲೆ ಅವನ್ನೆಲ್ಲೋ ಕರ್ಕೊಂಡು ಹೋಗ್ತಾನಂತೆ. ಅವ್ರ ಕಾರಲ್ಲಿ ನೋಡೋಣ ಎಲ್ಲಿ ಅಂತ ನನಗೂ ಹೇಳಿಲ್ಲ, ಬಾ ಎಲ್ಲನೂ ಹೋಗೋಣ ಅಂತ ಹೋಗಬೇಕು. ಜೀವನ್ ಬೇರೆ ಫೋನ್ ಮಾಡಿದೆ, Badminton ಆಡ್ಬೇಕು ಬಾ ಅಂತ. ಏನು ಮಾಡ್ತೀವೋ ಅಲ್ಲಿಗೆ ಹೋದ್ಮೇಲೆ ಡಿಸೈಡ್ ಮಾಡ್ತೀವಿ ಗೈಸ್. ನೋಡೋಣ ಬನ್ನಿ, ಹೋಗ್ತಾ ಇದ್ದೀನಿ. ಕಾರಲ್ಲಿ ಡೀಸೆಲ್ ಖಾಲಿ ಆಗ್ಬಿಟ್ಟಿತ್ತು, ಡೀಸೆಲ್ ಹಾಕ್ಕೊಂಡು ಏರ್ ಓಡಿಸ್ತಾ ಇದ್ದೀನಿ. ಜೀವನ ಪಿಕ್ ಮಾಡಿಕೊಂಡು ಇಬ್ಬರು ಸರ್ವೇಶ್ ಮನೆಗೆ ಹೋಗ್ತೀವಿ, ಸರ್ವೇಶ್ನ ಪಿಕ್ ಮಾಡಿಕೊಂಡು ವೈಭವ್ ಮನೆಗೆ ಹೋಗ್ತೀವಿ. ಗಾಯ್ಸ್, ಜೀವನ ಪಿಕ್ ಮಾಡ್ಕೊಂಡು ಹೋಯ್ತಾ ಇದ್ದೀನಿ, ತೋರ್ಸ ನಿನ್ನು.
Hi guys.
ಜೀವನ ಹೆಂಗೆ ಇವಾಗ ಎಲ್ಗ್ ಹೋಗ್ತಿದೀವಿ ಹೇಳ್ರಿ?
ಸೋಡಾ.
ಅಮ್ಮ ನೋಡ್ತಾರೋ, ಸ್ವಲ್ಪ ರೆಸ್ಪೆಕ್ಟ್ ಕೊಡೋ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಹಾ.
ಸ್ಲೈಸ್ ಅಲ್ಲಿತ್ತು.
ತೋರ್ಸ್ ನಡಿಯೋ. ಎಲ್ಲಿಗೆ? ತೋರ್ಸ್ ನಡಿಯೋ, ನಿಮ್ ಮನೆ ತೋರ್ಸ್ ನಡಿಯೋ.
ನಾನೇ ಮನೆ ಕಳ್ದೋಗೈತೆ ಅಂತ ಮನೆ ಹುಡುಕ್ತಾ ಇದ್ದೀನಿ.
ಸರಿ ಕಣ ಪ್ರಶಾಂತ್, ಚೆನ್ನಾಗಿ ಫೋಟೋ ಶೂಟ್ ಮಾಡ್ಕೋ ಬಾ. ಹಾ, ಇನ್ನೊಂದು ಫಿಕ್ಸ್ ಮಾಡೋದು ಇಟ್ಬಿಡು.
ಹಿಂಗಾ?
ಹೋಗ್ಬೇಕಾದ್ರೆ ಗಾಡೀಲಿ ಈ ತರ ಮಾಡು, ಯಾಕಂದ್ರೆ ವೈರಲ್ ಆಗಿತ್ತಲ್ಲ
ಕಾರ್ದು. ನೀವು ಗಾಡಿದ್ ಮಾಡಿದ್ರಲ್ಲ ಮಚ್ಚ, ಕ್ಲಿಪ್ ಕೂಡ ಹಾಕ್ತೀನಿ. ಐಸ್ ಇವರು ಒಂದು ಹುಡುಗನ್ಗೆ ಪಾಪ ಪ್ರ್ಯಾಂಕ್ ಮಾಡ್ಬಿಟ್ಟಿದ್ರು, ಆ ಕ್ಲಿಪ್ ಹಾಕ್ತೀನಿ ನೋಡ್ಕೊಳ್ರಿ ಹಂಗೆ.
ಗೈಸ್, ಕಳ್ಳ ಕದೀಮ ಇವನೇ. ನೋಡು, ಈ ಕಡೆ ಹೇಳು, ಎಲ್ಲಿ ಎಲ್ಲಿಗೋ?
ಗಾಯ್ಸ್, ನಾವು ಕಿಡ್ನಾಪ್
ಕಿಡ್ನಾಪ್ ಮಾಡ್ತಾ ಇದೀವಿ.
ಎಲ್ಲಿ, ರೈಟ್ ಲೆಫ್ಟ್?
ಅದೇ ಲೆಫ್ಟು ಅಲ್ಲಿರೋದು ಮನೆ. ಎಲ್ಲಿ? ಅಲ್ಲಿ ಗೋಡೌನ್ ಇರೋದು, ಅಲ್ಲಿ ಬುಚ್ಚಕಕ್ಕೆ ಕಾಲ್ಗೈ ಇಲ್ಲ ಕಟ್ಟಾಗಿ.
ನಡಿ ಮತ್ತೆ ಹೋಗೋಣ ಹಿಂಗೆ.
ಅಣ್ಣ, ಲೇಟ್ ಆಗ್ರ.
ಎಲ್ಲಿ ಆಯ್ತು, ಎಲ್ಲಿ ಆಯ್ತು ಹೇಳು.
ಹಿಂಗೇನೆ ಹೊಟ್ಟೋಯ್ತಾ? ಹೇಳತ್ತಾನೆ ಮತ್ತೆ ನಂಗೆ ಗೊತ್ತೇ ಇಲ್ಲ.
ವಿಡಿಯೋ ಚೆನ್ನಾಗಿದ್ದಿಲ್ಲ, ಕಾರ್ ಬೆಸ್ಟ್.
ಅಲ್ಲಿ ಲೆಫ್ಟ್ ಏನು ಇಳ್ದು ನಾನು ಇಲ್ಲಿ ರೈಟ್ ಅನ್ಕೊಂಡು ಎಲ್ಲಿಗೆ ಬಂದೆ.
ನೋಡು, ಅದಕ್ಕೆ ಇಂಥವ್ರ ಜೊತೆ ಹತ್ಬಿಡಿ. ಏನಂತ ಇಂಥವ್ರ ಜೊತೆ ಹತ್ತಿರ ಏನನ್ಸುತ್ತೆ ಹೇಳು.
ಎಷ್ಟು ಗಂಟೆಗೆ ಟ್ಯೂಷನ್?
ಏ ನಗ್ತೋ ನಡಿಯ, ನಗ್ತೋ ನೈತಿಲ್ಲ.
ನಗ್ತಾವನಾ ಮತ್ತೆ?
ನಗ್ತಾ ನಗ್ತಾ ನೋಡು ನೋಡು.
ನಗ್ತಾನೆ.
ಬಾಯ್ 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 ಏನು?
ಬಾಯ್.
ಹಾ.
ಬರಲ್ಲ ಅಂದ, ಏನಾದ್ರು ಕೊಡಿಸ್ತಾರೆ ಬರ್ತೀನಿ ಅಂತ ಅವನೇ.
ಬಾ, ಓಡಿಸ್ತೀನಿ ಬಾ.
ಈ ಕರೆಕ್ಟ್ ಗಾಯ್ಸ್, ಮಲ್ಗಿದ್ದ, ಹೋಗಿ ಎಬ್ರಿಸ್ಕೊಂಡು ಕರ್ಕೊಂಬಂದಿದ್ದೀನಿ. ಇವನೇ ಫೋನ್ ಮಾಡಿತ್ತು ಬಾ ಅಂತ. ಹೋಗಿ ನೋಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಮಲ್ಕೊಂಬಿಟ್ಟವನಲ್ಲ.
ನನ್ನ ಮೊಬೈಲ್
ಜೋಪಾಲ ಐತ್ ಬಾ. ಇಲ್ಲೂ ಮಲ್ಕೊಂತವನ್ ಗೈಸ್.
ಅಂಕಲ್, ಅದೇ ನನ್ನ ಫ್ರೆಂಡ್ ಒಬ್ಬ DL.
Prashant ಎಲ್ಲ ಫೋಟೋ ಶೂಟ್ ಹೋಗೋಣಂತಲ್ಲ ಸರ್, ನೀನು ಹೋಗಿಲ್ವಾ?
ಅವನ್ ಎಲ್ಲೋ ಆಡ್ತಾನೆ Badminton, ಅವನೇನ್ಕೋ ಹೋಗ್ಲಿ ಬಿಡ.
ಪ್ರಶಾಂತ್ ಎಲ್ಲೋಗಂತೆ ಫೋಟೋ?
ಪ್ರಶಾಂತ್, ಈ ಬ್ಲಾಗ್ ನೋಡ್ತಾ ಇರೋ ಕೇಳಿಸ್ಕೊ, ನೀನ್ ಏನ್ಕೋ ನೀನು
ಅವ್ನು ಬಂದಿದ್ರೆ ಏನ್ ಮಾಡ್ತಾ ಇದ್ದ? ಕುತ್ಕೊಂಡು ನೋಡ್ತಾ ಇದ್ದೆ ಅಷ್ಟೇ.
ಕುಂತ್ಕೊ.
ಏನು ಇವ ಪ್ರಶಾಂತ್ ಎಲ್ಲೋಗಿದ್ದಾನಂತೆ ಫೋಟೋ ಶೂಟ್ಗೆ? ಇವನೇನೋ ಹೇಳ್ದ ವಿಶಾಲ್.
ಕಾಲೇಜಲ್ಲೇ.
ಕಾಲೇಜ್ ಅಲ್ಲ ಮಚ್ಚ, ಕನಕಪುರ ರೋಡ್ 8. ನನ್ನ ಮಗ ಅಲ್ಲೇ ಪಾರ್ಕಿಂಗ್ ಮಾಡು ಅಂದ್ರೆ ಇಲ್ಲೆಲ್ಲೋ ಕರ್ಕೊಂಬಂದ್ಬಿಟ್ಟ.
ಎಲ್ಲೋ
ವಿಶಾಲ್, ನಿನ್ಗೆ ವ್ಯೂಸ್ ಬೇಕಂದ್ರೆ ಏನ್ ಮಾಡ್ಬೇಕು ಗೊತ್ತಾ?
ಸಿ ಹಾಂ
ಒಳ್ಳೊಳ್ಳೆ ಇವಾಗ ಜಗಳ ಆಯ್ತು ಆ ಥರ ಟೈಟಲ್ಗಳು,
ಹಾಂ ಹಾಂ
ಇಲ್ಲಿ ಮನೆ ಮುಂದೆ
ಅಳ್ತಾರೋ ಟೈಟಲ್ಗಳು, ಇವನಿಗೆ ಕಾಲ್ ಮುರಿದೋಯ್ತು ಆ ಥರ ಟೈಟಲ್ಗಳು ಹಾಕ್ಬಿಡು.
ಹಾಂ ಮನೆ ಐಡಿಯಾ ಕೊಡ್ತಾನೆ ಗೈಸ್.
ದಿನ ಸ್ನಾನ ಮಾಡಿದೆ ವ್ಲಾಗ್ಗೋಸ್ಕರ? ಸ್ನಾನನೇ ಮಾಡ್ತಿರ್ಲಿಲ್ಲ.
ಸ್ನಾನನೇ ಮಾಡ್ತಿರ್ಲಿಲ್ಲ ಅಂತ.
ನಮ್ದೇ ರೋಡ್ ಅಂತ ಇದೆ ಕಣ, ಯಾಕಂದ್ರೆ
ಹ್ಞೂ, ನಮ್ಮದೇ ರೋಡು.
ಇವ್ನು ಯಾಕೋ ಸುಮ್ಮನೆ ಬಿಟ್ಟವನೆ. ಏ ಕಂಟೆಂಟ್ಗಳು.
ಕಂಟೆಂಟ್ ಕೊಡವು.
ನಿದ್ದೆಯಿಂದ ಆಚೆ ಬರ್ತೀನಿ.
ನಿದ್ದೆಯಿಂದ ಆಚೆ ಬಂದ್ಮೇಲೆ ಫುಲ್ ಅವನೇ ಒಂದು ಕಂಟೆಂಟು.
ಫುಲ್ ಕಂಟೆಂಟ್ ಅವನೇ ಅಲ್ವಾ? ಅವನಿಂದ ಕ್ಯಾಮ್ರಾ ಆಚೆನೇ ಹೋಗಲ್ಲ. ಅವನೇ ಎರಡು ಕ್ಯಾಮ್ರಾ ಹಿಡ್ಕೊ ಓಡಾಡ್ತಾವನೆ.
ಇಲ್ಲ, ಈಗ ಇಳಿಸ್ತಾವ್ರೆ. ನಮ್ಮ ಕಾಲೇಜ್ ಲೋಗೋ
ಏನು
ಹಳೇದು ಬಿಡ ಅಲ್ಲಿ.
BGS.
ಹೊಟ್ಟೆ ನೋವು ಬರ್ತಾ.
ಜಾಸ್ತಿ ತಿನ್ಬೇಡ ಗಾಯ್ಸ್. ಇವನು ಮತ್ತೆ ಇವನು ಹಿಂದಗಡೆ ಆ ಸೋಡಾ ಕಾಣ್ತಾನ ನೋಡ್ರಿ. ಅಲ್ಲಿ ನಾವಿಬ್ರು ತಿನ್ಸ್ಬಿಟ್ಟು ಇವ್ರಿಬ್ರು ಕಾಂತಿ ಸ್ವೀಟ್ಸಲ್ಲಿ ಕುಡಿತಾರಂತೆ ಜ್ಯೂಸ್ನ.
ಜ್ಯೂಸ್ ಅಲ್ಲ ಕಣ, ರಸ್ಮಲಾಯ್.
ಹಾಂ, ರಸ್ಮಲೈ ತಿಂತಾರಂತೆ.
ಹಿಂಗ್ ಮಾಡ್ಕೊ ಹೋಯ್ತಾ ಇರ್ತಾನೆ
ಅವ ಅದಕ್ಕೆ
ಗಾಯ್ಸ್ ನೋಡಿ ಗಾಯ್ಸ್.
ಬಿದ್ದೋದ ಕೂತ್ಬಿಟ್ರು.
ಈಗ 2 ನಿಮಿಷ ಮುಂಚೆ ಬದುಕಿದ್ನ, ಇವಾಗಿಲ್ಲ ಅಷ್ಟೇ ಬಿಡಿ. ಅವಾಗ ನಾವು
ಇವನಂತೂ ನನ್ನ ತಾಯಿ ಸದ್ರಲ್ಲಿ ಅನ್ಕೊಂಡು ಅವತ್ತಿಂದ.
ವಿಶಾಲ್ ಮತ್ತೆ ಅವನ ನೆನಪಿನಲ್ಲಿ ಅಂದ್ಬಿಟ್ಟು.
ನಾನು
ಮತ್ತೆ ಹುಟ್ಟಿ
ಅಲ್ಲ, ಮತ್ತೆ ಹುಟ್ಟಿ
ಕಾರ್ ಎತ್ಕೊಂಡಿದ್ದೆ.
ಬಾಗಲೇ ಅನ್ನೋದು.
ನನಗೆ ಕಾರು.
ಕಾರು ತಗೋಪ್ಪ ಮೇಂಟೆನೆನ್ಸ್ ಅಂತ.
ಇವನು ಅಯ್ಯ, ಏನೋ ಇವ್ರಿಬ್ರು ನನ್ನ ಸಾಯ್ಸಕ್ಕೆ ನಿಂತವ್ರಲ್ಲೋ.
ಲೇ, ಅವ್ನು ನಿನ್ ಕಿಡ್ನಿ ಕಾಯ್ತವ್ನ್ಲೇ, ಅವ್ನು ನಿನ್ ನಮ್ಗಿಂತ ಖತರ್ನಾಕ್ ಅವ್ನು.
ಹೌದಾ?
ಇಲ್ಲಪ್ಪ.
ಹಾಂ, ಇಸ್ಕೊಂಬ ಮಾಡ್ತಾರೆ. ನೀನು ಮಾಡು, ನಿನ್ನ ಮಗನ ಕೊಡು. ಕಚೋರಿ ನಂದಲ್ಲ, ಒಂದು ವಿಡಿಯೋ ಮಾಡ್ತ. ಕಚೋರಿ ಇವಂದೆ, ಕಚೋರಿ ಇವಂದು, ಇವೊಂದು ರಸಗುಲ್ಲ. ಏನೋ ಮತ್ತೆ ರಸ್ಮಲೈ.
ರಸಮಲೈ ಮುಗೀತು.
ರಸ್ಮಲೈ ಮುಗೀತು.
ಕಚೋರಿ ಖಾರ ಇಟ್ಟು.
ಬಂದು ಬಂತು.
ಸರಿ, ಬಿಸಿ ಐತೇನೋ?
ನೋಡಿ, ಇದೇನಿದು?
ಸ್ವೀಟ್ ಇದೆಯಲ್ಲ ಅದಲ್ಲ ಬುಸುಡಿಗೆ.
ಏನಿಲ್ಲ ಇದು.
ಬಿಸಿ ಮಾಡೋರು.
Chocolate fudge.
I off off. L ನೀನ್ ಕೊಟ್ಟ ಇರೋ ಕೆಳಗೆ ಸುಮ್ಮನೆ.
ಚಾಕ್ಲೇಟ್ ಅನ್ನೋದು.
ನಾನು ಹಂಗೆ ಅನ್ಕೊಂಡೆ.
ಹ್ಞೂ, ಗಾಯ್ಸ್, ಇದರಲ್ಲಿ ಇದು ಚಾಕ್ಲೇಟ್ ಅಂದರು, ಸ್ವಲ್ಪ ಮಾತ್ರ ಐತೆ ಚಾಕ್ಲೇಟ್.
ಏನು ಇಲ್ಲೇ ಇಲ್ಲ ಇದು.
ಏ, ಲಾಸ್ಟಲ್ಲಿ ನಂಗೊಂದು ಸ್ವಲ್ಪ ಮಾಡವ.
ಹುಣ್ಸೆ.
ಆ ಡಲ್ ಮಾಡಬೇಡ ಕಣದೇ.
ಆಗ್ಲೇ ಕ್ಲಿಯರ್ ಬರೋದು. ಇಲ್ಲ, ಲೈಟ್ ಗ್ಲಿಟರ್ ಆಗಲ್ವಾ?
ನಿಮ್ಮ ಇವ್ನು ಪರ್ಚೇಸ್ ಮಾಡೋಣ. ಲಾಗ್ ರೆಕಾರ್ಡ್ ಮಾಡ್ತಾನೆ.
ಹಾಂ,
ಇವ್ನು ಪರ್ಚೇಸ್ ಮಾಡ್ತಾರೆ ಒಂದು 10,000 ಬಿಲ್ ಮಾಡ್ಬಿಟ್ಟು ಆಮೇಲೆ ಹಂಗೆ
ಓಡಿ ಹೋಗ್ಬಿಡೋದ.
ಸರ ಬಿಲ್ ಮಾಡ್ಬಿಟ್ಟು ನೀನ್ ಬಗ್ಬಿಡು.
ಹೆಂಗೆ ಇಟ್ಕೊಂಡ್ಬಿಡು. ಒಂದ್ಸಲ ಫಾರ್ ಇಡಕ್ಕಾಗಲ್ಲ ಇವನು, ಇಷ್ಟು ಹತ್ರ ಬರ್ತದ ಮಕ್ಕಕ್ಕೆ ಹಂಗೆ.
ಇದು ವೈಡ್ ಆಂಗಲ್ ಅದಲ್ಲ, ಅದ್ರಲ್ಲಿ ಹಿಂದೆ ಅದ್ರಲ್ಲಿ ವೈಡ್ ಆಂಗಲ್ ಐತೆ.
ಇಲ್ಲಂತೆ ಅವನ ಹತ್ರ. ಅದು ಉಲ್ಟಾ ಹಿಡ್ಕೋಬೇಕಾಯ್ತದ. ಹಿಂಗ್ ಮಾಡಕ್ ಒಂಥರ ಅಜೀಬ್ ಅನ್ಸುತ್ತೆ ನನಗೆ.
ಹಾ, ಹಿಂಗೆ
ಹಿಂಗ್ ಮಾಡಕ್ ಅಜೀಬ್ ಅನ್ಸುತ್ತೆ.
ಇಲ್ಲ ಹಾಕಿದ್ಯಾ? ಇಲ್ಲ, ಅವಾಗ ಏನೋ ಕಾರ್ ಇತ್ತು
ಕಾರೆಲ್ಲ
ಬೇಜಾರಾಗೋಯ್ತು ಕಾರೆಲ್ಲ.
ಕಾರ್ ಇತ್ತು ಇಲ್ಲಿ.
ಕರೆಕ್ಟಾಗಿ ಹೆಸರೈತೆ ಲಾಡ್ಜ್ ತರ.
ಲಾಡ್ಜ್.
ನಮ್
ಕಾರ್ ಓಪನ್ ಮಾಡ. Badminton ಆಡೋಣ. ಏಯ್ ನನಗೆ ಸರ್ ಗಾಯ್ಸ್ ನೋಡಿ, ಕೊಲೆ ಒಂದು ಇವತ್ತು ಕೊಲೆ ಮಾಡ್ತೀನಿ ಇವತ್ತು ಅಕ್ಕನಿ ಒಂದು. ತೋಣ.
ನಡಿಯ.
ಒಳ್ಳೆ ಕೆಲಸ.
ಯಾವ್ದೋ ಲೈಟ್ ಇಲ್ವಲ್ಲ? ಏ ಕಾನಿಲ್ಲ.
ಅಯ್ಯ, ಅದು ಸೌಂಡ್ ಕೊಡ.
ಹಾಂ, ಕರೆಕ್ಟ್.
ಸೌಂಡ್ ಕೊಡ ಚಕ್ಕ.
ನನ್ಗೆ ಹಿಂಗೆ
ಸೌಂಡ್ ಕೊಡಪ್ಪ ವಿಶಾಲ್.
ಇರಪ್ಪ ಚಿನ್ನು.
ಕೈ
ಆಲ್ರೆಡಿ ಗಾಯ್ಸ್.
ಓ, ಆಕ್ಸ್ ಮೋಡ್ ಹಾಕ್, ಸೌಂಡ್ ಕೊಡ.
ಏನು ಪಿನ್ ಆಯ್ತಾ? ಸ್ವಿಮ್ಮಿಂಗ್ ಆಡಕ್ಕೆ ಬಂದು ಸ್ವಿಮ್ಮಿಂಗ್ ಪೂಲ್ಗೆ, ಆದರೆ ಟೈಮ್ ಅಪ್ಪು. ಎಷ್ಟು ಗೊತ್ತಾ ಟೈಮು? 8:15 ಗೈಸ್. 8 ಗಂಟೆ, 8 ಗಂಟೆ, 8 ಕಾಲಲ್ಲ. ಗಾಯ್ಸ್, ಹೆಂಗ Badminton ಆಡಕ್ಕೆ ಬೋರ್ಡ್ ಸಿಕ್ತು.